ನಾನು ನಿಮ್ಗೆ ವಿಡಿಯೋ ತೋರಿಸ್ತೀನಿ, ಖಾದ್ರಿ ವಕೀಲವ್ರು ಏನ್ ಮಾತಾಡ್ಯಾರ ಅದು ನೋಡಿ.
ಬಸನಗೌಡಗೆ ಎರಡು ಗಂಡಸ್ ಮಕ್ಕಳು ಅದಾರ. ಅವರಿಗೆ ಯಾವ್ದಾದ್ರು ಒಬ್ಬ ದಲಿತ ಹೆಣ್ಮಕ್ಳಿಗೆ ಅಥವಾ ಯಾವ್ದಾದ್ರು ಪೀಡಿತ, ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಹೆಣ್ಮಕ್ಳ ಯಾರಿಗೆ ಅವಶ್ಯಕತೆ ಇದೆ ಆ ಗೌಡ್ರ ಮನ್ಯಾಗ ಸೊಸಿ ಆಗ್ಲಿಕ್ಕೆ, ಅಂತವ್ರ ಜೊತೆ ಅವ್ರ ಮದುವೆ ಮಾಡಿದ್ರೆ ಅವರಿಗೆ ನಾವು 1 ಕೋಟಿ ರೂಪಾಯಿ ಕೊಡಾಕ ಬಸವನಗೌಡ ಮಗನಿಗೆ ನಾವು ಆಫರ್ ಅನ್ನು ನೀಡ್ತಾ ಇದೀವಿ.
ಖಾದ್ರಿ ವಕೀಲವ್ರು ನಾ ಏನ್ ಹೇಳ್ತೀನಪ್ಪ ಅಂದ್ರ, ಪ್ರೆಸ್ ಮೀಟ್ ಮಾಡಿ ದಲಿತ ಮಹಿಳಾ ಮತ್ತು ಬ್ಯಾಕ್ವರ್ಡ್ ಮಹಿಳಾಗ ಏನ್ ಅವ್ರು ಅಂದಾರ, ಅದು ನಮ್ಮ ಹೆಣ್ಮಕ್ಳು ರೋಡ್ ಮೇಲೆ ಬಿದ್ದಿಲ್ಲ. ನೀವು ಅವ್ರ ಬಸನಗೌಡರು ಗುದ್ದಾಡ್ರಿ. ಅದೇನ್ ದಲಿತರು ಮತ್ತು ಬ್ಯಾಕ್ವರ್ಡ್ ಅಂದ್ರೆ ಅದು ತತ್ಕಾಲವಾಗಿ ನಾವು ಅವರು ಖಾದ್ರಿ ವಕೀಲರು ಕ್ಷಮೆ ಕೇಳ್ಬೇಕಂತೇಳಿ ನಿಮ್ಮ ಮೀಡಿಯಾದ ಮುಖಾಂತರ ನಾ ಹೇಳಕ್ ಬಯಸ್ತೀನಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿನ್ನೆ ಪ್ರೆಸ್ ಮೀಟ್ನಲ್ಲಿ ಮಾತಿನ ಗಡಿಬಿಡಿಯಲ್ಲಿ ಮತ್ತು ಭಾವನಾತ್ಮಕವಾಗಿ ಪ್ರೆಸ್ ಮೀಟ್ ಮಾಡುವ ವೇಳೆಯಲ್ಲಿ ನಾನು ಯತ್ನಾಳ್ ಬಸನಗೌಡನ ಮಗನಿಗೆ ದಲಿತ ಹೆಣ್ಮಕ್ಕಳಿಗೆ ಅಥವಾ OBC ಹೆಣ್ಮಕ್ಕಳಿಗೆ ಅವರಿಗೆ ಮದುವೆ ಯತ್ನಾಳ್ ಬಸನಗೌಡರು ಮಾಡಿದರೆ 1 ಕೋಟಿ ರೂಪಾಯಿ ಬಹುಮಾನ ನಾವು ಕೊಡ್ತೀವಿ ಅನ್ನುವಂಥದ್ದು ಮಾತನ್ನು ಮಾತಿನ ಗಡಿಬಿಡಿಯಲ್ಲಿ ನಾನು ಹೇಳಿದ್ದಿರುತ್ತೇನೆ. ಆದರೆ ನಾನು ಈ ಫೇಸ್ಬುಕ್ ಮುಖಾಂತರ ರಾಜ್ಯದ ಎಲ್ಲ ನನ್ನ ಮಹಿಳಾ ಸಹೋದರಿಯರನ್ನು ಮತ್ತು ವಿಶೇಷವಾಗಿ, ಅದರಲ್ಲಿ ವಿಶೇಷವಾಗಿ ದಲಿತ ಹೆಣ್ಮಕ್ಕಳಿಗೆ ನನ್ನ ಮತ್ತು OBC ಹೆಣ್ಮಕ್ಕಳಿಗೆ ನನ್ನ ಅಕ್ಕ ತಂಗಿಯಂತೆ ಭಾವಿಸುತ್ತಾ, ಏನಾದರೂ ಅವರಿಗೆ ನನ್ನ ಮಾತಿನಲ್ಲಿ ನೋವುಂಟಾದರೆ ನಾನು ಅವರಿಗೆ ವಿಷಾದ ವ್ಯಕ್ತಪಡಿಸ್ತೇನೆ. ಆ ಮಾತಿಗೆ ನಾನು ವಿಷಾದ ವ್ಯಕ್ತಪಡಿಸ್ತೇನೆ. ಮತ್ತು ನನಗೆ ಈ ವಿಷಯ ನನ್ನ ಪ್ರೆಸ್ ಮೀಟ್ ನಡೆಯುವಲ್ಲೇ ಗೊತ್ತಾಗಿರುವುದಿಲ್ಲ. ಇದನ್ನು ನಮ್ಮ ಬ್ರದರ್ ನಾಗೇಶ್ ತಳಕೇರಿ ಅವರು ನನಗೆ ದೂರವಾಣಿ ಮುಖಾಂತರ, ವಕೀಲರ, ಈ ವಿಷಯ ಹಿಂಗ ಆಗಿದೆ, ಅದರಿಂದ ನಮ್ಮ ಸಮಾಜದ ಹೆಣ್ಮಕ್ಕಳಿಗೆ ನೋವು ಉಂಟಾಗ್ತಾ ಇದೆ ಅಂತ ಹೇಳಿದಾಗ ನಾನು ಕೂಡಲೇ ಆ ಮಾತನ್ನು ನಾನು ಮರಳಿ ತೆಗೆದುಕೊಂಡು ಮತ್ತು ಅವರು ನಮ್ಮ ದಲಿತ ಸಹೋದರಿಯರಿಗೆ ಮತ್ತು ನನ್ನ OBC ಸಮಾಜಕ್ಕೆ ಸೇರಿದ ಸಹೋದರಿಯರಿಗೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ಮತ್ತು ನಿಮ್ಮ ಯಾವತ್ತು ಏಳಿಗೆಗಾಗಿ, ನಿಮ್ಮ ಸಮಾಜದ ಏಳಿಗೆಗಾಗಿ ಮತ್ತು ನಿಮ್ಮ ಯಾವುದೇ ಕಷ್ಟ ಕಾಲಗಳಲ್ಲಿ ನಿಮ್ಮ ಅಣ್ಣ ತಮ್ಮ ಅಂತ ನನಗೆ ಭಾವಿಸುತ್ತಾ ನೀವು ನನಗೆ ಯಾವಾಗ ಬೇಕಾದಾಗ ಆಹ್ವಾನಿಸಿದರೆ ನಾನು ನಿಮ್ಮ ಸಲುವಾಗಿ ಯಾವತ್ತೂ ಹೋರಾಟ ಮಾಡಲಿಕ್ಕೆ ಸಿದ್ಧ ಇದ್ದೀನಿ ಅಂತ ಈ ವಿಶೇಷ ಸಂದೇಶ ಮೂಲಕ ನಾನು ಎಲ್ಲ ದಲಿತ ಮತ್ತು OBC ಸಹೋದರಿಯರಿಗೆ ಈ ವಿಷಯವನ್ನು ರವಾನಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಮೀಮ್, ಜೈ ಕರ್ನಾಟಕ.